ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು 8ನೇ ಗಣಿತ ಭಾಗ 2ರಲ್ಲಿ 2024-25ನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ಇವತ್ತು ಅಧ್ಯಾಯ 10, ಘಾತಾಂಕಗಳು ಮತ್ತು ಘಾತ ಸೂಚಿಗಳು. ಈ ಒಂದು ಅಧ್ಯಾಯದಲ್ಲಿ ನಾವು ಇವತ್ತು ಅಭ್ಯಾಸ 10.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ 10.2. ಇದರಲ್ಲಿ ನೋಡ್ರಿ, ಒಂದನೇ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳನ್ನು ಘಾತಾಂಕ ರೂಪದಲ್ಲಿ ವ್ಯಕ್ತಪಡಿಸಿ. ಒಂದನೇದು 0.123456789 10 11 085. 0 0 0 0 ಎಷ್ಟಿದಾವೆ ರೀ? 11 0, ಆಮೇಲೆ 85 ಇದಾವೆ. ಇದೇ ರೀತಿಯಾಗಿ ಎಷ್ಟಿದಾವೆ ರೀ? 5 ಪ್ರಾಬ್ಲಮ್ಸ್ ಇದ್ದಾವೆ. ಓಕೆನಾ? ಈಗ ನೋಡ್ರಿ, ಪರಿಹಾರ ನೋಡೋಣ ಒಂದೊಂದಾಗಿ. 0.11085 ಅನ್ನೋದನ್ನು 8 ತಗೊಂಡ್ರೆ 12 0 ಆಗುತ್ತೆ. 10 raise to minus 12 point 8.5 into 10 raise to minus 12 ಅಂತ ತಗೋಬೇಕು. ಎರಡನೇದು ನೋಡ್ರಿ, 0 ಪಾಯಿಂಟ್ ಎಷ್ಟಿದಾವಪ್ಪ? 9 ಪಾಯಿಂಟ್ ಅಂದರೆ ಇವು ಕೂಡ 11 ಇದಾವೆ. 9 ತಗೊಂಡ್ರೆ 12 ಆಗುತ್ತೆ. 10 raise to minus 12, 9.42 into 10 raise to minus 12 ಆಗುತ್ತೆ. ಓಕೆನಾ? ನೆಕ್ಸ್ಟ್ ನೋಡ್ರಿ, 6.02, 6 ಪಾಯಿಂಟಿಂದ ನಾವು ತಗೊಂಡಾಗ ಎಷ್ಟು ಝೀರೋ ಆಗ್ತಾ ಇದ್ದಾವೆ ಇಲ್ಲಿ? 15 ಝೀರೋ ಆಗುತ್ತೆ. 10 raise to 15, 6.02 into 10 raise to 15 ಆಗುತ್ತೆ ನೋಡಿ. ಹೌದಾ? 1 2 3 4 5 6 7 8 9 10 11 12 13 14 15. ಓಕೆನಾ? 10 ರೈಸ್ ಟು 15 ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡ್ರಿ, 8 ಪಾಯಿಂಟ್ ಅಂತ ತಗೊಂಡಾಗ 8ನಿಂದ ಇಟ್ಕೊಂಡ್ರೆ ಇವೆಷ್ಟು ಝೀರೋ ಆಗ್ತಾವೆ ರೀ? 9 0 ಆಗ್ತಾ ಇದ್ದಾವೆ. 8.37 into 10 raise to minus 9 ಆಗುತ್ತೆ. ನೆಕ್ಸ್ಟ್ ಐದನೇ ಕ್ವಶನ್ ನೋಡ್ರಿ, 3.186 ಅಂತ ತಗೊಂಡಾಗ ಪಾಯಿಂಟ್ ಒನ್ನಿಂದ ಎಷ್ಟು ಝೀರೋ ಇದ್ದಾವೆ ಇಲ್ಲಿ? 10 ಝೀರೋ ಆಗ್ತಾಯಿದೆ. ನೋಡೋಣ, 1 2 3 4 5 6 7 8 9 10. ಓಕೆನಾ? 10 ರೈಸ್ ಟು 10, 10ರ ಘಾತ 10. ಓಕೆ, ಈ ರೀತಿಯಾಗಿ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ. ಎರಡನೇ ಕ್ವಶನ್ನು, ಕೆಳಗಿನವುಗಳನ್ನು ದಶಮಾಂಶ ರೂಪದಲ್ಲಿ ವ್ಯಕ್ತಪಡಿಸಿ. 3.02 into 10 raise to minus 6. ಇದೇ ರೀತಿಯಾಗಿ ಎಷ್ಟಿದಾವಪ್ಪ ಇಲ್ಲಿ? 6 ಕ್ವಶನ್ಸ್ ಇದ್ದಾವೆ. ಒಂದೊಂದಾಗಿ ನೋಡ್ತಾ ಹೋಗೋಣ. 3.02 into 10 raise to minus 6 ಅನ್ನೋದನ್ನು 0.302ನ್ನು ತಗೊಂಡು ನಾವು 0.123450 point three point ಅಂದರೆ ಇದೊಂದು ಹಿಡಿದ್ರೆ ಆರು ಝೀರೋ ಆಗುತ್ತೆ, ಓಕೆನಾ? 302 ಅಂದರೆ 0.50302 ಆಗುತ್ತೆ. ಓಕೆ, ನೆಕ್ಸ್ಟ್ 4.5 ಇಂಟು 10ರ ಘಾತ 4, 45,000 ಆಗುತ್ತೆ. ಇಲ್ಲಿ ಮೂರು ಸೊನ್ನೆ, ಐದು ಪಾಯಿಂಟ್ ಒಂದು ಹಿಡಿದ್ರೆ ನಾಲ್ಕು ಸೊನ್ನೆ ಆಗುತ್ತೆ, ಓಕೆನಾ? ಐದರದೊಂದು ಹಿಡಿದು ನಾಲ್ಕು ಲೆಕ್ಕ. ಫೋರ್ ಪಾಯಿಂಟಿಂದ ನಾಲ್ಕು ನಂಬರ್ ಇದಾವೆ. 10 ರೈಸ್ ಟು 4, 45,000 ಆಗುತ್ತೆ ಇದು. ನೆಕ್ಸ್ಟ್ ನೋಡಿರಿ, ಮೂರು ಇಂಟು 10ರ ಘಾತ -8. ಮೈನಸ್ ಎಂಟು ಅಂದರೆ ಝೀರೋ ಪಾಯಿಂಟ್ ಇದನ್ನು ಸೇರಿಸಿದರೆ ಎಂಟು, ಓಕೆನಾ? 1 2 3 4 5 6 7 8, okay, 0.703. Okay, next ನಾಲ್ಕನೇ ಕ್ವಶನ್ ನೋಡಿರಿ. 1.0001 into 10 raise to 9 ಅಂದಾಗ ಇದನ್ನು ಯಾವ ರೀತಿಯಾಗಿ ಇಡ್ತಾ ಇದ್ದೀವಿ ರೀ? ಇಲ್ಲಿ ನೋಡಿರಿ, 1000 1000 00, ಓಕೆನಾ? ನೆಕ್ಸ್ಟ್ ಐದನೇದು, 5.8 ಇಂಟು 10ರ ಘಾತ 12, ಓಕೆನಾ? ಇಲ್ಲಿ ಪಾಯಿಂಟ್ ಎಂಟರಿಂದ ನಾವು 12 11 ಸೊನ್ನೆ, ಇದೊಂದು ಎಂಟು ಹಿಡಿದ್ರೆ 12 ಆಗುತ್ತೆ ನಂಬರ್, ಓಕೆನಾ? ಇಲ್ಲಿ 11 ಸೊನ್ನೆ ಎಂಟು ಅಂದಾಗ 5.8 ಇಂಟು 10ರ ಘಾತ 12 ಆಯಿತು. ಆರನೇ ಕ್ವಶನ್ ನೋಡಿರಿ. 3.61492 ಇಂಟು 10ರ ಘಾತ 6, 3614920 ಆಗುತ್ತೆ ಇದು, ಓಕೆನಾ? ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ. ಈ ಕೆಳಗಿನ ಹೇಳಿಕೆಗಳಲ್ಲಿ ಕಂಡುಬರುವ ಸಂಖ್ಯೆಗಳನ್ನು ಸಾಮಾನ್ಯ ರೂಪದಲ್ಲಿ ಬರೆಯಿರಿ. ಒಂದು ಮೈಕ್ರಾನ್ 1/000000 ಮೀಟರ್ಗೆ ಸಮವಾಗಿದೆ. ಒಂದು ಎಲೆಕ್ಟ್ರಾನಿನ ವಿದ್ಯುತ್ ಆವೇಶವು ಝೀರೋ ಪಾಯಿಂಟ್, ನೋಡ್ರಿ ಇಲ್ಲಿ ಝೀರೋ ಪಾಯಿಂಟ್ ಎಷ್ಟಿದಪ್ಪ? 1 2 3 4 5 6, ಮೂರಾರಲೆ 18 ಸೊನ್ನೆಗಳು, 16 ಕೂಲುಂಬ್ ಅಂತ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಒಂದು ಬ್ಯಾಕ್ಟೀರಿಯಾದ ಗಾತ್ರವು 0.00000005 meter ಆಗಿದೆ. ನಾಲ್ಕನೇದು, ಒಂದು ಸಸ್ಯ ಜೀವಕೋಶದ ಗಾತ್ರವು 0.00001275 meter ಆಗಿದೆ. ನೆಕ್ಸ್ಟ್ ಐದನೇದು ನೋಡ್ರಿ, ಒಂದು ಕಾಗದದ ದಪ್ಪವು 0.07 millimeter ಆಗಿದೆ. ಪರಿಹಾರ ಒಂದೊಂದಾಗಿ ನೋಡ್ತಾ ಹೋಗೋಣ. ಒಂದು ಮೈಕ್ರಾನ್ 1/000000 ಮೀಟರ್ಗೆ ಸಮನಾಗಿದೆ ಅಂದಾಗ 10ರ ಘಾತ 6 ಆಗುತ್ತೆ. That's equal to 1 into 10 raise to -6 meter ಆಗ್ತಾ ಇದೆ ಇಲ್ಲಿ. ನೆಕ್ಸ್ಟ್ ಎರಡನೇದು ನೋಡ್ರಿ, ಒಂದು ಎಲೆಕ್ಟ್ರಾನಿನ ವಿದ್ಯುತ್ ಆವೇಶವು 0.180123456, 18 ಝೀರೋ 16 ಕೂಲುಂಬ್ ಬಂದಾಗ 1.6 ಅಂತ ತಗೊಂಡಾಗ 18, ಇದು ಒಂದು ಸಿಕ್ಸ್ ಅನ್ನೋ ನಂಬರ್ 19, 10 raise to -19 coulomb ಆಗ್ತಾ ಇದೆ ಇದು. ನೆಕ್ಸ್ಟ್ ನೋಡ್ರಿ, ಒಂದು ಬ್ಯಾಕ್ಟೀರಿಯಾದ ಗಾತ್ರವು 0.000005 meter ಆಗಿದೆ ಎಂದಾಗ ಫೈವನ್ನು ನಾವು ತಗೊಂಡಾಗ 10 raise to -7 meter ಆಗಿದೆ. ನೆಕ್ಸ್ಟ್ ನಾಲ್ಕನೇ ನೋಡ್ರಿ. ಒಂದು ಸಸ್ಯ ಜೀವಕೋಶದ ಗಾತ್ರವು 0.00001275 ಅಂದಾಗ 1.275 into 10 raise to -5 ಆಗ್ತಾ ಇದೆ ಇದು. ನೆಕ್ಸ್ಟ್ ಐದನೇ ನೋಡ್ರಿ. ಒಂದು ಕಾಗದದ ದಪ್ಪವು 0.07 ಮಿಲಿಮೀಟರ್ ಆಗಿದೆ ಎಂದಾಗ 7 ಇಂಟು 10ರ ಘಾತ -2 ಮಿಲಿಮೀಟರ್ ಆಗಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇ ನೋಡ್ರಿ. ಒಂದು ಕಂತೆಯಲ್ಲಿ ಪ್ರತಿಯೊಂದು 20 ಮಿಲಿಮೀಟರ್ ದಪ್ಪವುಳ್ಳ ಐದು ಪುಸ್ತಕಗಳು ಮತ್ತು ಪ್ರತಿಯೊಂದು 0.016 ಮಿಲಿಮೀಟರ್ ದಪ್ಪವುಳ್ಳ ಐದು ಹಾಳೆಗಳಿವೆ. ಕಂತೆಯ ಒಟ್ಟು ದಪ್ಪ ಎಷ್ಟು ಅಂತ ಕ್ವಶನ್ ಇಲ್ಲಿ. ಪರಿಹಾರ ನೋಡ್ರಿ. ಒಂದು ಪುಸ್ತಕದ ದಪ್ಪ 20 ಮಿಲಿಮೀಟರ್ ಆದಾಗ ಐದು ಪುಸ್ತಕಗಳ ದಪ್ಪ 25ಲೆ 100 ಮಿಲಿಮೀಟರ್. ಒಂದು ಹಾಳೆಯ ದಪ್ಪ 0.016 ಮಿಲಿಮೀಟರ್ ಆದಾಗ ಐದು ಹಾಳೆಗಳ ದಪ್ಪ 0.016 ಇಂಟು ಐದಲೆ 0.08 ಮಿಲಿಮೀಟರ್. ಆದ್ದರಿಂದ ಕಂತೆಯ ಒಟ್ಟು ದಪ್ಪ 100 ಪ್ಲಸ್ 0.08 ಮಿಲಿಮೀಟರ್ ಅಂದಾಗ 100.08 millimeter, 1.0008 into 10 square millimeter ಆಗ್ತಾ ಇದೆ. ಓಕೆನಾ?
ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.